ಪ್ರಶಸ್ತಿ ಕಾನ್ಫಾ ಲೆಜೆಂಡ್ ಅವಾರ್ಡ್.
ಈ ಪ್ರಶಸ್ತಿಯನ್ನ ನಮ್ಮೆಲ್ಲರ ಪ್ರೀತಿಯ ಲೀಲಾವತಿ ಅಮ್ಮ ಅವರು ಪಡ್ಕೊಂತ ಇದ್ದಾರೆ. ಅದನ್ನ ಸ್ವೀಕರಿಸೋದಕ್ಕೆ ವಿನೋದ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಪ್ರಶಸ್ತಿನ ಕೊಡೋದಕ್ಕೆ BK Sumitra ಅಮ್ಮ ಅವರು ವೇದಿಕೆ ಮೇಲೆ ಬರಬೇಕು.
ಮತ್ತೊಬ್ರು ಲೆಜೆಂಡ್,
ಅವರು ಸಿಂಗಿಂಗ್ ಲೆಜೆಂಡ್. ಒಂದು ಜೋರಾದ ಚಪ್ಪಾಳೆ, ನಿಮ್ಮ ಪ್ರೋತ್ಸಾಹ. ನಿಮ್ಮೆಲ್ಲರ ಪ್ರೀತಿಯ ಅಭಿಮಾನದ ಚಪ್ಪಾಳೆ ಇನ್ನೂ ಬೇಕು, ಸಾಲಲ್ಲ. ಯಾಕಂದ್ರೆ ಇದು ಕಾನ್ಫಾ ಲೆಜೆಂಡ್ ಅವಾರ್ಡ್.
ಹಲವು ವರ್ಷಗಳಿಂದ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಸಿನಿಮಾಗಳ ಕೊಡುಗೆಯನ್ನ ನೀಡಿರುವಂತಹ, ಅದ್ಭುತ ಅಭಿನಯವನ್ನ ಮಾಡ್ತಿರುವಂತಹ ನಮ್ಮ ಪ್ರೀತಿಯ ಲೀಲಾವತಿ ಅಮ್ಮರವರಿಗೆ ಈ ಪ್ರಶಸ್ತಿ ಅರ್ಪಿಸ್ತಾ ಇದ್ದೀನಿ. Thank you sir.
sir, ನೀವು ಮಾತಾಡಬೇಕು.
ವಿಟಿ ನೋಡುವಾಗ ಅಮ್ಮನ ಜೊತೆಯಲ್ಲಿ ಅಭಿನಯಿಸಿದವರು, ಆ ಚಿತ್ರದ ನಿರ್ಮಾಪಕರು ಯಾರು ಉಳಿದಿಲ್ಲ. ಅವ್ರ ಮಗ ಇಲ್ಲಿದ್ದಾರೆ, ನಾನಿಲ್ಲಿದ್ದೀನಿ, ನನ್ನ ತಾಯಿಯವರು ಮನೇಲಿ ಉಸಿರಾಡ್ತಾ ಇದ್ದಾರೆ. ಅವ್ರ ತಂದೆಯವರು, ಮಾ ನೀನ್ ಜಮೀನ್ದಾರಿಣಿ ಅಂತಂತ ಹೇಳಿದ್ರು. ಯಾವ ಗಳಿಗೆಯಲ್ಲಿ ಆ ಮಾತು ಅವ್ರ ತಂದೆಯವರು ಹೇಳಿದ್ರು, ಆ ಗಳಿಗೆಯಿಂದ ನನ್ನ ತಾಯಿಯವರು ಜಮೀನ್ದಾರಿಣಿ ಆದರು. ಯಾಕೆ ಅವ್ರು ಜಮೀನ್ದಾರಿಣಿ ಆದರು ಅದು ಅವ್ರ ತಂದೆ ಗೊತ್ತಿತ್ತು. ಈ ಮಗನಿಗೆ ಆ ತಾಯಿ ಜಮೀನ್ದಾರಿಣಿ ಆದ್ರೆ ಮಾತ್ರ ಈ ಹುಡುಗ ಜಮೀನ್ದಾರನಾಗಿದ್ಕೊಂಡು ಅವನದೇ ಒಂದು ಲೋಕದಲ್ಲಿ ಅವನದೇ ಒಂದು ಇದನ್ನ ಸಾಧಿಸಕ್ ಶಕ್ತಿ ಇರುವಂತ ವ್ಯಕ್ತಿ ಆಗ್ತಾ ಇದ್ದ ಅನ್ನುವಂಥದ್ದು ಅವ್ರ ತಂದೆಯವ್ರಿಗೆ ಗೊತ್ತಿತ್ತು. ನನ್ನ ತಾಯಿಯವ್ರ ನೋವು ಏನು ಅಂತ ಅವ್ರ ತಂದೆಯವ್ರಿಗೆ ಗೊತ್ತಿತ್ತು. ಅವ್ರ ತಂದೆಯವ್ರ ಹೆಸರು ಹೇಳಕ್ಕೂ ನನ್ಗೆ ಸಂಕೋಚ ಆಗುತ್ತೆ. ಯಾಕಂದ್ರೆ ಅಪಾರವಾದ ಸಾಧನೆ ಅವರಂತೆ ಅವರ ಮಗವರು ಅಪಾರವಾದ ಸಾಧನೆ. ಬರೀ ಸಾಧನೆ ಅಲ್ಲ, ವೇದನೆಗಳಲ್ಲೂ ಸಾಧನೆ, ಸಾಧನೆಗಳಲ್ಲೂ ಸಾಧನೆ. ಹೌದಾ ಸರ್? ನಿಜನಾ ಸರ್? ಖಂಡಿತ. ವೇದನೆಗಳಲ್ಲೂ ಸಾಧನೆ, ಸಾಧನೆಗಳಲ್ಲೂ ಸಾಧನೆ. ನೋವನ್ನೆಲ್ಲ ನಗನಗ್ತಾ ನಗನಗ್ತಾ ನುಗ್ಕೊಂಡು ಎಲ್ಲರನ್ನ ರಂಜಿಸ್ತಾ ನಮ್ಮ ರವಿಯವರು ಖಂಡಿತ ಅಂತ ಒಂದು ವ್ಯಕ್ತಿತ್ವ ಮತ್ತೆ ನಾವು ನೋಡಕ್ಕಾಗಲ್ಲ.
ನನ್ನ ತಾಯಿಯವರಿಗೆ ಇಷ್ಟೊಂದು ಬೆಲೆ ಗೌರವ ಕೊಟ್ಟು ಅವ್ರನ್ನ ಒಂದು ದಿಗ್ಗಜ ಸ್ಥಾನಕ್ಕೆ ನಿಲ್ಲಿಸಿರ್ತಕ್ಕಂಥ ಈ ನಂದಿ ಸಂಸ್ಥಾಪಕರಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪ್ರೀತಿಯ ಕಲಾವಿದರಿಗೆ, ನಮ್ಮ ಕುಟುಂಬದವರಿಗೆ, ಪತ್ರಕರ್ತರಿಗೆ ಎಲ್ರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು, ವಂದನೆ ಅರ್ಪಿಸ್ತಾ ಇದ್ದೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.
ಪ್ರೀತಿಯ ಅಭಿನಂದನೆಗಳು sir. Thank you so much.
ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ Vistara News app download ಮಾಡಿ.